ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ನಿಶಂಕ ಹೋ ನಿರ್ಭಯ ಹೋ ಮನಾರೆ, ಪ್ರಚಂಡ ಸ್ವಾಮಿ ಬಳಪಾಟಿ ಶೀರೆ, ಅಶಕ್ಯ ಹಿ ಶಕ್ಯ ಕರತೀಲ ಸ್ವಾಮಿ ಅಂತ ಮಹಾರಾಜರು ಮಾತು ಕೊಟ್ಟಿರೋ ಥರ ನನ್ನ ಜೀವನದಲ್ಲೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ನಡೆದಿರ್ತಕ್ಕಂಥ ಘಟನೆ. ಮಹಾರಾಜರು ನನ್ನ ಜೀವನದಲ್ಲೂ ಒಂದು ಅದು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂಥ ಒಂದು ಘಟನೆಯನ್ನು ಮಾಡಿದ್ದಾರೆ. ಸೊ ಇದಕ್ಕಿಂತ ಮುಂಚಿತವಾಗಿ ಇದ್ರ ಬಗ್ಗೆ ಒಂದು ನಾನು ವಿಡಿಯೋ ಮಾಡಿದ್ದೀನಿ, ಆದರೂ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಸುಮಾರು ಮೂರು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಜೀವಂತ ಜ್ವಲಂತ ಸಾಕ್ಷಿಯ ಘಟನೆ ಅದು ನಿಮ್ಮ ಸಂತೋಷ ನನ್ನ ಜೀವನದಲ್ಲಿ. ನನ್ನ ಮಗ ಅಂದರೆ ದತ್ತು, ಇವನು ಇವನಿಗೆ ನನಗೊಂದು ಆಸೆ ಇರುತ್ತೆ, ಕೆ ವಿ ಸ್ಕೂಲ್ಗೆ ನನ್ನ ಮಗನ ಸೇರಿಸ್ಬೇಕು ಅಂಥೇಳಿ. ಸೊ ನಾನೇನು ಮಾಡ್ತೀನಿ, ಅಪ್ಲಿಕೇಶನ್ ಹಾಕ್ತೀನಿ. ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ ಹಾಕೋಕೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನ ಫ್ರೆಂಡ್ ಹೇಳ್ತಾನೆ, ಗುರು ಕೆ ವಿ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕಿದ್ರು ನೀನು ವೇಸ್ಟು, ಸೀಟ್ ಸಿಗಲ್ಲ ಅಂಥೇಳಿ. ಸೊ ನಾನು ಆವಾಗ ಸ್ವಾಮಿ ಸಮರ್ಥರ ಸೇವೆಯಲ್ಲಿ ಅದೇ ಜಸ್ಟು ರೀಸೆಂಟಾಗಿ ಎಂಟ್ರಿ ಆಗಿದ್ದೆ ನಾನು. ನಂದು ಅವಾಗ ಯೂಟ್ಯೂಬ್ ಚಾನಲ್ಲು ಮತ್ತೊಂದು ಮತ್ತೊಂದು ಏನೂ ಇರಲಿಲ್ಲ. ಸೊ ಅವನೇನಂತಾನೆ ಅಂದರೆ ನನಗೆ, ಸೊ ನೀನು ಐದು ಲಕ್ಷ ಕೊಟ್ಟರೆ ನಾನು ಕೆ ವಿ ಸ್ಕೂಲಲ್ಲಿ ನಿನ್ನ ಮಗಂದು ಅಡ್ಮಿಷನ್ ಮಾಡಿಸ್ಕೊಡ್ತೀನಿ ಅಂಥೇಳಿ. ಸೊ ನಾನು ನನಗೆ ಮಹಾರಾಜರ ಮೇಲೆ ತುಂಬ ಕಾನ್ಫಿಡೆನ್ಸ್ ಇತ್ತು. ನಾನೊಂದು ಮಾತು ಹೇಳಿದೆ ಅವ್ರಿಗೆ, ಗುರು ಐದು ಲಕ್ಷ ನನ್ನ ಹತ್ರ ಇದ್ದಿದ್ದರೆ ನನ್ನ ಮಗನ ಚೆನ್ನಾಗಿರೋ ಸ್ಕೂಲಿಗೆ ದುಡ್ಡು ಕೊಟ್ಟು ಸೇರಿಸ್ತಾ ಇದ್ದೆ, ಕೆ ವಿ ಸ್ಕೂಲಿಗೆ ಸೇರಿಸುವಂಥ ಪ್ರಮೇಯ ನನಗಿರ್ತಾ ಇರಲಿಲ್ಲ. ಕೆ ವಿ ಸ್ಕೂಲ್ ಅಂದ್ರೇ ಒಂಥರ ಅದು ಮಹಾಭಾರತದ ಯುದ್ಧ ಇದ್ದಂಗೆ, ಎಲ್ಲ ತಂದೆ ತಾಯಿಗಳಿಗೂ ಕನಸದು ನನ್ನ ಮಗನಿಗೆ ಕೆ ವಿ ಸ್ಕೂಲ್ ಹಾಕಬೇಕು ಅಂಥೇಳಿ. ಸೊ ನೀವು ನಂಬ್ತೀರಾ ವೀಕ್ಷಕರೇ, ವಾಸಂತಿ ಮೇಡಮ್ ಅಂತ ಅವರು ಬೃಹತ್ ಬೆಂಗಳೂರ ಮಹಾನಗರ ಪಾಲಿಕೆಗೆ ಅದಕ್ಕೆ ಹಾಂ sorry B D A commissioner ಅಂತ, ಈ ಬಿ ಡಿ ಎ ಕಮಿಷನರ್ ಅವರು ಅವ್ರ ಬಟ್ಟೆನ ನಾನು ಹೊಲಿತಾ ಇದ್ದೆ. ಸೊ ಅದಕ್ಕಿಂತ ಮುಂಚಿತವಾಗಿ ಅಪ್ಲಿಕೇಶನ್ ಹಾಕಿರೋ ಡೇಟೇ ಮುಗಿದು ಹೋಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ನನಗೆ ಗೊತ್ತಿರಲ್ಲ ಕನ್ಫರ್ಮ್ ಆಗಿ. ನಾನು ಅವ್ರ ಮನೆಗೆ ಹೋಗ್ತೀನಿ, ಹೋದ ತಕ್ಷಣ ಅವರಿರಲ್ಲ. ಅದು ನೋಡಿ, ಮಹಾರಾಜರು ಎಲ್ಲಿ ಮಾಡ್ಬ ಎಲ್ಲಿ ಏನು ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಸೊ ಅಲ್ಲಿ ಹೋದಾಗ ಏನಾಗೋಗುತ್ತೆ, ವಾಸಂತಿ ಮೇಡಮ್ ಅವರು ಅಲ್ಲಿರಲ್ಲ. ಸೊ ಏನಪ್ಪ ಇವರು ಇಲ್ವಲ್ಲ ಅಂತ ಹೇಳಿ ನಾನೇನು ಮಾಡ್ತೀನಿ, ಬರ್ತಾ ಇರ್ತೀನಿ. ಗಾಣಗಾಪುರದಿಂದ ನನ್ನ ಗುರುಗಳ ಮಗ ನಂಗೆ ಫೋನ್ ಮಾಡ್ತಾರೆ. ಸುಮಾರು ಅರ್ಧ ಗಂಟೆ, ಯಾವತ್ತೂ ಅಷ್ಟು ಮಾತಾಡಲ್ಲ ಅವರು, ಅರ್ಧ ಗಂಟೆ ನನ್ನ ಜೊತೆ ಫೋನಲ್ಲಿ ಮಾತಾಡ್ತಾರೆ. ಮಾತಾಡ್ದು ಅಷ್ಟೊತ್ತಿಗೆ ಫೋನ್ ಕಟ್ ಆದ ತಕ್ಷಣವೇ ಅಷ್ಟೊತ್ತಿಗೆ ವಾಸಂತಿ ಮೇಡಮ್ ಅವರು ಬರ್ತಾರೆ. ನಾನು ಹೋಗ್ತೀನಿ, ಹೋಗಿ ವಾಸಂತಿ ಮೇಡಮ್ ಅವ್ರ ಜೊತೆ ಸೊ ಬಟ್ಟೆ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಅಷ್ಟೊತ್ತಿಗೆ ಅವ್ರ ಹಸ್ಬೆಂಡ್ ಏನಂತಾರೆ, ಸಂತೋಷ್ ನೀವು ಅಪ್ಲಿಕೇಶನ್ ಏನಾಯ್ತು ರೀ, ಕೆ ವಿ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕಿದ್ರ ನೀವು ಅಂತ ನನಗೆ ಸರ್ ಕೇಳ್ತಾರೆ. ನಾನು ಏನಂತೀನಿ, ಸರ್ ಇಲ್ಲ, ಅದು ಅಪ್ಲಿಕೇಶನ್ ಡೇಟ್ ಆಗೋಗ್ಬಿಟ್ಟಿದೆ. ಹೌದಾ, ಒಂದು ಸಾರಿ ನೋಡಿ ತಾಳಿ ಅಂತ ಹೇಳ್ಬಿಟ್ಟು ಅವರ ಆತ್ಮೀಯ ಗೆಳೆಯರಿಗೆ ಫೋನ್ ಮಾಡಿ ಕೇಳ್ತಾರೆ. ಅದು ನೋಡಿ, ಮಾರನೇ ದಿವಸ ಹನ್ನೆರಡು ಗಂಟೆವರೆಗೂ ಎಕ್ಸ್ಟೆನ್ಷನ್ ಆಗಿರುತ್ತೆ ಅಪ್ಲಿಕೇಶನ್. ಕೆ ವಿ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕುವಂಥ ಒಂದು ಟೈಮಿಂಗು ಮಾರನೇ ದಿವಸ ಹನ್ನೆರಡು ಗಂಟೆವರೆಗೂ ಎಕ್ಸ್ಟೆನ್ಷನ್ ಆಗಿರುತ್ತೆ. ಸೊ ಅದಕ್ಕೆ minister quota, M P M L A quota ಅಂತ ಇದೆ. ಸೊ ಅದು ಯಾವುದೂ ಆಗಲ್ಲ ಅಂದ ತಕ್ಷಣ ಇವ್ರು ಏನಂತಾರೆ, ವಾಸಂತಿ ಅವರು ಯಜಮಾನರು, ಸಂತೋಷ್ ದೇವ್ರ ಹೆಸರು ತೊಗೊಂಡು ಅಪ್ಲಿಕೇಶನ್ ಹಾಕಿ, ಅದು ಆದರೆ ಆಗಲಿ ಬಿಟ್ಟರೆ ಬಿಡಲಿ ಅಂತ ಹೇಳ್ತಾರೆ. ನಾನು ಮಾರನೇ ದಿವಸ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ತೀನಿ. ಹಾಕಿ ತಿರ್ಗಾ ಅದನ್ನು ಅಪ್ಲಿಕೇಶನು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕೆ ನಾನು ಮೇಡಮ್ ಅವ್ರ ಹತ್ರ ತೊಗೊಂಬರ್ತೀನಿ. ಮೇಡಮ್ ಅವ್ರು ಏನು ಮಾಡ್ತಾರೆ, ನೀವು ಅಪ್ಲಿಕೇಶನ್ ಹಾಕೋದು ಹಾಕ್ತಾ ಇದ್ದೀರಾ, ಇದನ್ನು ಆರ್ ಟಿ ಇಯಲ್ಲಿ ಹಾಕಿ ಅಂತ ಹೇಳಿ ನನಗೆ ಸಜೆಷನ್ ಕೊಡ್ತಾರೆ. ನಾನು ಆರ್ ಟಿ ಇಯಲ್ಲಿ ಹಾಕ್ತೀನಿ. ವೀಕ್ಷಕರೇ, ನೀವು ನಂಬ್ತೀರಾ, ನನ್ನ ಮಗನ ಅಪ್ಲಿಕೇಶನ್ ನಂಬರ್ ಬಂದುಬಿಟ್ಟು ಮೂವತ್ತೇಳು ಸಾವಿರ. ಅದು ಮೂವತ್ತೇಳು ಸಾವಿರ ಅಂದ ತಕ್ಷಣ ನಾನು ಅಲ್ಲೇ ಕೈ ಬಿಟ್ಬಿಟ್ಟೆ ನಾನು, ಇದು ಆಗಲ್ಲಪ್ಪ, ಇದು ಸುಮ್ಮನೆ ಅಪ್ಲಿಕೇಶನ್ ಹಾಕೋದು, ಹಾಕ್ಬಿಟ್ಟು ಬರೋಣ. ಸೊ ನಾನು ಒಂದು ಒಳ್ಳೆ ಕೆಲಸ ಮಾಡಿರೋ ಕೆಲಸ ಏನು ಅಂತಂದರೆ, ಅಪ್ಲಿಕೇಶನ್ ಹಾಕಿ ಬಂದು ಪ್ರತಿ ದಿವಸ ಐದು ಸಾವಿರದ ಐದುನೂರ ಐವತ್ತೈದು ShreeSwamySamarth ShreeSwamySamarth ಅನ್ನೋ ನಾಮಸ್ಮರಣೆ. ಇದು ಒಂದೇ ವೀಕ್ಷಕರೇ ನಾನು ಮಾಡಿರೋದು. ಸೊ ಆಯಿತು, ಅಪ್ಲಿಕೇಶನದ್ದು ಲಕ್ಕಿ ಡಿಪ್ಪು ಎತ್ತಿದ್ರು. ಎತ್ತದ ಮೇಲೆ ವೀಕ್ಷಕರೇ ನೀವು ನಂಬಲ್ಲ, ಮೂವತ್ತೇಳು ಸಾವಿರದಿಂದ ಡೈರೆಕ್ಟಾಗಿ ನನ್ನ ಮಗನ ನಂಬರ್ ಬಂದಿದ್ದು ನಲವತ್ತೊಂದು, ಸೀಟ್ ಇರೋದು ಬರೀ ಮೂವತ್ತು ವೀಕ್ಷಕರೇ.
ಸೊ ಕೆ ವಿ ಸ್ಕೂಲ್ ಒಳಗಡೆ ನಾವು ಹೋಗಿ ನಿಂತಾಗ ಆ ಒಂದು ಶಿಸ್ತು, ಆ ಒಂದು ಅಟ್ಮಾಸ್ಫಿಯರು, ನಿಂತ್ರೇನ ಸಲ್ಯೂಟ್ ಹೊಡಿಬೇಕನ್ಸುತ್ತೆ. ಆ ಒಂದು ಜಾಗಕ್ಕಿರೋ ಒಂದು ಶಕ್ತಿ ಅದು. ಕೇಂದ್ರೀಯ ವಿದ್ಯಾಲಯ ಅಂತಂದರೆ ಅದು ಅದ್ಭುತ ಅದು. ಸೊ ನಲವತ್ತೊಂದು ಇದು ಆಗಲ್ಲಪ್ಪ ಅಂಥೇಳಿ ಮುಗಿದೇ ಹೋಗಿದೆ. ಮೂವತ್ತು ಜನರದ್ದು ಅಪ್ಲಿಕೇಶನ್ ಒಳಗೆ ತೊಗೊಂಡಿದ್ದಾರೆ, ನನ್ನ ಮಗಂದು ನಲವತ್ತೊಂದು, ಹನ್ನೊಂದು ಜನ ಹಿಂದೆ ಇದ್ದಾನೆ ನನ್ನ ಮಗ. ಸರಿ ಆಯಿತು ಹೋಗಲಿ ಅಂಥೇಳಿ ವಾಪಸ್ ಬಂದ್ವಿ. ವಾಪಸ್ ಬಂದಮೇಲೆ ತಿರ್ಗಾ ಅವರು ಯಾವ್ಯಾವ ಥರ ಸೀಟ್ಸ್ಗಳು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾರೋ ಆ ಥರ ಮುಂದೆ ಹಿಂದೆ ಇರೋರು ಮುಂದೆ ಬರ್ಕೊಂಡು ಬರ್ಕೊಂಡು ಹೋಗ್ತಾರೆ. ಸೊ ಆಕಸ್ಮಿಕವಾಗಿ ಒಂದು ಫೋನ್ ಬರುತ್ತೆ ನನಗೆ ಒಂದು ದಿವಸ ಗುರುವಾರ, ಸರ್ ನಿಮ್ಮ ಮಗನ ನಂಬರು ಎಂಟು ಸೀಟು ಡಿಸ್ಕನೆಕ್ಟ್ ಆಗಿ ನಿಮ್ಮ ಮಗಂದು ಜಸ್ಟ್ ಮೂರನೇ ನಂಬರಿಗೆ ಬಂದು ನಿಂತ್ಕೊಂಡಿದೆ. ಸೊ ಇನ್ನು ಮೂರು ಜನ ಕ್ಯಾನ್ಸಲ್ ಆದರೆ ನಿಮ್ಮ ಮಗ ನಿಮ್ಮ ಮಗನಿಗೆ ಸೀಟ್ ಅಲಾಟ್ ಆಗುತ್ತೆ. ಆಯಿತು ಅಂಥೇಳಿ ಸುಮ್ಮನಾಗಿ ಹೋಗ್ಬಿಡ್ತೀನಿ ನಾನು. ಸುಮ್ಮನಾಗಿ ನಾನು ನನ್ನ ಪಾಡಿಗೆ ಮುಗಿದೋಗ್ಬಿಟ್ಟಿದೆ, ಅಡ್ಮಿಷನ್ ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟಿದೆ. ತಿರ್ಗಾ ಏನಾಗೋಗುತ್ತೆ, ಎರಡು ಸೀಟು ಕ್ಯಾನ್ಸಲ್ ಆಗೋಗುತ್ತೆ. ತಿರ್ಗಾ ನನ್ನ ಮಗನ ಮುಂದೆ ಇರತಕ್ಕಂಥ ಇಬ್ಬರು ಎಂಟ್ರಿ ತಗೋತಾರೆ. ನನ್ನ ಮಗ ಲಾಸ್ಟ್ ಸಿಂಗಲ್ ಪರ್ಸನ್, ಕ್ಲೋಸ್, ಎಲ್ಲನೂ ಕ್ಲೋಸ್ ಆಗೋಗ್ಬಿಟ್ಟಿದೆ. ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ತುಂಬ ರಿಕ್ವೆಸ್ಟ್ಮೆಂಟ್ ಮಾಡಿಕೊಂಡೆ. ಬಟ್ ಅವ್ರು ಹೇಳಿದ್ದೊಂದೇ, ಏನೂ ಮಾಡೋಕ್ಕಾಗಲ್ಲ, ಮುಗಿದೋಯ್ತು, ನೆಕ್ಸ್ಟ್ ಇಯರ್ ಟ್ರೈ ಮಾಡಿ. ಸೊ ವೀಕ್ಷಕರೇ, ನೀವು ನಂಬಲ್ಲ, ಆದರೂ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಿಮಗೆ ನಾನು. ಆ ಕೆ ವಿ ಸ್ಕೂಲಿಂದ ಅವತ್ತು ತುಂಬಾ ಹತ್ಕೊಂಡು ಬಂದೆ ನಾನು. ಎನಿವೆ ನನ್ನ ಬ್ಯಾಡ್ ಲಕ್ಕು ಅಂಥೇಳಿ ಬಂದೆ ವಾಪಸ್. ಬಂದು ನನ್ನ ಮಾರನೇ ದಿವಸನೇ ಅಕ್ಕಲ್ಕೋಟೆಗೆ ಹೋಗಬೇಕಾಗಿತ್ತು. ಅಕ್ಕಲ್ಕೋಟೆಗೆ ಹೋಗ್ಬೇಕಾಗಿ ಸೊ ಅಕ್ಕಲ್ಕೋಟೆಗೆ ಹೋಗಬೇಕಾಗಿತ್ತು. ಇಲ್ಲಿ ಏನೂ ಮಾಡೋಕ್ಕೆ ನನಗೆ ದಾರಿನೇ ಇಲ್ಲ, ಇನ್ನೇನು ಮಾಡೋದು ಅಂಥೇಳಿ ಆಯಿತು ಹೋಗ್ಬಿಟ್ಟು ಬರೋಣ ಅಂಥೇಳಿ ಹೋದೆ ವೀಕ್ಷಕರೇ. ಹೋಗಿ ಅಲ್ಲಿ ಇನ್ನೇನು ಜಸ್ಟು ಮಹಾಮಂಗಳಾರತಿ ನಡೀತಾ ಇತ್ತು. ನನ್ನ ಕಣ್ಣಲ್ಲಿ ನೀರು ಚಿಮ್ತಾ ಇತ್ತು. ಮಹಾರಾಜರೇ, ಇಷ್ಟು ದಿವಸ ನಿಮ್ಮ ಸೇವೆ ಮಾಡಿ ನಿಮ್ಮ ನಾಮಸ್ಮರಣೆಯಲ್ಲೇ ನಾನು ಕಾಲ ಕಳೆದ, ನನ್ನ ಮಗನ ಸೀಟ್ ಆಗಲಿಲ್ವಲ್ಲ ಅಂಥೇಳಿ ತುಂಬ ದುಃಖಪಟ್ಟೆ ವೀಕ್ಷಕರೇ. It's a great miracle. ಎಕ್ಸಾಕ್ಟಾಗಿ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷ ಮಹಾಮಂಗಳಾರತಿ ಮುಗಿಸ್ಕೊಂಡು ನಾನು ಹೊರಗಡೆ ಬಂದ ತಕ್ಷಣವೇ ನನಗೆ ಡೆಲ್ಲಿಯಿಂದ ಫೋನ್ ಬರುತ್ತೆ.
ಸಂತೋಷ್ ಅವರೇ. ಅವರು ಹಿಂದಿಯಲ್ಲಿ ಮಾತಾಡಿರೋದು ನಾನು ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೆ ನಿಮಗೆ. ಸೊ ನಿಮ್ಮ ಮಗನ ಸೀಟ್ ಅಲಾಟ್ ಆಗಿದೆ, ನೀವು ನಾಳೆನೇ ಬಂದು ನಿಮ್ಮ ಮಗನ ಅಡ್ಮಿಷನ್ ಮಾಡಿಸ್ತಿ ಮಾಡಿಸಿ ಅಂತೇಳಿ. ವೀಕ್ಷಕರೇ, ಆ ಕ್ಷಣ, ಆ ದಿನ ಬಹುಶಃ ನನ್ನ ಜೀವನದಲ್ಲಿ ಆ ಒಂದು ಹ್ಯಾಪಿನೆಸ್ ನನ್ನ ಜೀವನದಲ್ಲಿ ಯಾವತ್ತೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅದು. ಸೊ ಇಮರ್ಜೆನ್ಸಿ ನಾನು ಅಕ್ಕಲಕೋಟೆಯಿಂದ ಹೊರಟು ಬೆಳಗ್ಗೆ ಹೋಗ್ತೀನಿ, ನಾನು ಒಂದು ಹತ್ತು ಗಂಟೆಗೆ ಹೋಗ್ತೀನಿ. ಹತ್ತು ಗಂಟೆಗೆ ಹೋಗಿ ವೀಕ್ಷಕರೇ, ನೀವು ನಂಬಲ್ಲ, ನನಗೆ ನನಗೆ ಗ್ಯಾರಂಟಿನೇ ಇರಲಿಲ್ಲ ನನ್ನ ಮಗ ಅಲ್ಲಿ ಹೋಗ್ತಾನೆ ಅಡ್ಮಿಷನ್ ಆಗುತ್ತೆ ಅಂಥೇಳಿ. Because ಅದು ನೋಡಿದ್ರೆ, ಲಿಸ್ಟ್ ತೆಗೆದು ನೋಡಿದ್ರೆ ಆರ್ ಟಿ ಇ ಅಂದರೆ ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಅಂತಾರೆ ಅಂತೆ ಅದಕ್ಕೆ. ಅಂದರೆ ನನ್ನ ಮಗನಿಗೆ ಎಂಟು ವರ್ಷ ಒಂದು ರೂಪಾಯಿ ಫೀಸ್ ಇಲ್ಲ ವೀಕ್ಷಕರೇ. ನಾನು ಕೇಳಿದ್ದು ನನ್ನ ಮಗನಿಗೆ ಕೆ ವಿ ಸ್ಕೂಲಲ್ಲಿ ಅಡ್ಮಿಷನ್ನು, ಮಹಾರಾಜರು ಕೊಟ್ಟಿದ್ದು R T E R T ಇಯಲ್ಲಿ ಕೊಟ್ಟಿರೋದಂದರೆ ನನ್ಗೆ ಆ ಒಂದು ಸಂತೋಷ, ಆ ಒಂದು ಆ ಒಂದು ಆನಂದ ಬಾಷ್ಪ ಅದನ್ನು ನಾನು ಅನುಭವಿಸಿದ್ದೀನಿ. ನನ್ನ ಮಗನಿಗೆ ಅಡ್ಮಿಷನ್ ಮಾಡಿಸಿ ಆ ಸ್ಕೂಲಿಂದ ಹೊರಗಡೆ ಬರ್ತಾಯಿದ್ರೆ ಫಸ್ಟ್ ಟೈಮು ಒಂದು ಡ್ರೀಮ್ಸ್, ಅದು ಕನಸ್ಕಂಡೆ ನಾನು. ನನ್ನ ಮಗ ಕೆ ವಿ ಸ್ಕೂಲಲ್ಲಿ ಆ ಒಂದು ಯೂನಿಫಾರ್ಮಲ್ಲಿ ನಿಂತ್ಕೊಂಡ್ರೋ ಒಂದು ಇದು ಏನು ಹೇಳ್ಬೋದು ಹೇಳಿ, ನೀವು ನಂಬ್ತೀರಾ ವೀಕ್ಷಕರೇ? ನನ್ನ ಮಗನಿಗೆ ಬೇರೆ ಸ್ಕೂಲಲ್ಲಿ ಫೀಸ್ ಕೇಳ್ಕೊಂಬರೋಕ್ಕೆ ನಾನು ಹೋದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಒಂದು ವರ್ಷದ ಫೀಸು ನನ್ನ ಮಗನಿಗೆ ಬೇರೆ ಸ್ಕೂಲಲ್ಲಿ. ವೀಕ್ಷಕರೇ, ನೀವು ಲೆಕ್ಕ ಹಾಕಿ, ಕೆ ವಿ ಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ನನ್ನ ಮಗನಿಗೆ ಫೀಸ್ ಇಲ್ಲ. I mean ಅಲ್ಲಿ ಹತ್ತು ಲಕ್ಷ ರೂಪಾಯಿ ನನ್ನ ಮಗಂದು ಸೇವ್ ಆಯಿತು ವೀಕ್ಷಕರೇ. ಒಂದು ಸೆಕೆಂಡ್ ಪಿ ಯು ಸಿವರೆಗೂ ಕೂಡ ನನ್ನ ಮಗಂದು ಎಜುಕೇಷನ್ ಕೆ ವಿಯಲ್ಲಿನೇ. ನೋಡಿ, ಏನು ಹೇಳ್ತೀರಾ ಇದಕ್ಕೆ? ಎಷ್ಟು ಎಷ್ಟು ಅವರಿಗೆ ಧನ್ಯವಾದ ಹೇಳ್ತೀರಾ? ನಾನು ಅಂತೀನಲ್ಲ, ನಮ್ಮ ನನ್ನ ಡುಬ್ಬದಲ್ಲಿರ್ತಕ್ಕಂಥ ಪವಿತ್ರವಾದ ಚರ್ಮನ ಪಾದುಕೆಗಳನ್ನಾಗಿ ಮಾಡಿಸಿ ಅವ್ರ ಮುಂದೆ ಇಟ್ಟರು, ಆ ಪಾದುಕೆಗಳು ಹಾಕೊಳ್ಳದೇ ಇದ್ರೂ ಕೂಡ ನನ್ನ ಜನ್ಮ ಪಾವನ ಅನಿಸುತ್ತೆ ರೀ. ಏನು ನನ್ನ ಎಷ್ಟು ಎಷ್ಟು ಹೇಳಿದ್ರು ಕೂಡ ಕಡಿಮೆನೇ ಮಹಾರಾಜರ ಬಗ್ಗೆ. ಇದು ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸು. ನನಗೆ ಸೇವ್ ಆಗಿರ್ತಕ್ಕಂಥ ದುಡ್ಡು ಎಕ್ಸಾಕ್ಟ್ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ನನಗೆ ಮಹಾರಾಜರು ಉಳಿಸ್ಕೊಟ್ಟಿದ್ದಾರೆ.
ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು. ಯಾಕಂದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ನಾವು ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಅದು ಹತ್ತು ವರ್ಷಕ್ಕೆ ನೀವು ಲೆಕ್ಕ ಹಾಕಿ ಆ ದುಡ್ಡು ಬ್ಯಾಂಕಲ್ಲಿಟ್ಟರೆ ಡಬಲ್ ಆಗಿರುತ್ತೆ. Is a is a think ಮಾಡಿ ನೀವು. ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಇವತ್ತು ಮಹಾರಾಜರು ನನ್ನ ಮಗ ದತ್ತುನ್ ಮುಖಾಂತರ ನಾನು ಕೊಟ್ಟಿದ್ದಾರೆ. ನನ್ನ ದೇಹದಲ್ಲಿ ಉಸಿರಿರೋ ತನ ಮಹಾರಾಜರ ಸೇವೆ ನಾನು ಮಾಡೋಕ್ಕೆ ಹೆಮ್ಮೆ ಪಡ್ತೀನಿ. ಎಷ್ಟೇ ಕಷ್ಟ, ನೋವು, ದುಃಖ, ಸಂಕಟ ಬಂದರೂ ಕೂಡ ಆದರೂ ನಾನು ಮಹಾರಾಜರ ಸೇವೆ ಬಿಡಲ್ಲ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಒಂದು ಆಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಆಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.